ಈಗ ತಾವು ವಿವಿಧ ಜಾತಿಯ ಹಸುಗಳನ್ನ ಸಾಕಿದ್ದೀರಿ ಅಂತ ಹೇಳಿದ್ರಿ. ಈ ರಾಸುಗಳನ್ನ ಸಾಕೋದು, ಅದಕ್ಕೆ ಅವಾಗವಾಗ ತಪಾಸಣೆ ಮಾಡುವಂತಹದ್ದು, ಚುಚ್ಚುಮದ್ದು ನೀಡುವಂತಹದ್ದು, ಅದಕ್ಕೆ ಯಾವುದೇ ರೋಗ ರುಜಿನಗಳು ಬಾರದಂತೆ ನೋಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ.
ಹೌದು ಮೇಡಮ್. ಹೌದು ಮೇಡಮ್.
ಇದನ್ನ ತಾವು ಯಾವ ರೀತಿ ನಿಭಾಯಿಸ್ತಾ ಇದ್ದೀರಾ?
ಮೇಡಮ್, ಹಸುಗಳನ್ನ ವಾರಕ್ಕೊಂದ್ಸರಿ ಮೈ ತೊಳೆಯೋದು, ಅದಕ್ಕೆ ನೊಣ ಕೂರ್ದಂಗೆ ನಾವು ಅದನ್ನ ನಿಗಾ ವಹಿಸ್ಕೊಳ್ಳೋದು, ಅದು ಕಾಲುಬಾಯಿ ಜ್ವರ ಇದೆಲ್ಲ ಬರುತ್ತೆ ಅಚ್ಚುಕಟ್ಟ ಕಾಲು.
ಹ್ಮ್ ಹಾ, ಇತ್ತೀಚೆಗೆ ನಾವು ಕಾಣ್ತಾ ಇದ್ದೇವೆ ಕಾಲುಬಾಯಿ ಜ್ವರ.
ಹೌದೌದು, ಈ ಕಾಲು ಸಂದಿನಲ್ಲಿ ಸಗಣಿ ಎಲ್ಲ ಇಕ್ಕೊಂಡು ಅದ್ರ ಕಡೆ ಒಂಥರ ಬೆವತ್ಕೊಂಡಂಗಾಗಿ ಅದಕ್ಕೂ ಕಾಯಿಲೆ ಬರುತ್ತೆ.
ಹ್ಮ್ ಹ್ಮ್
ಅದನ್ನೆಲ್ಲ ನಾವು ವಾರಕ್ಕೊಂದ್ಸರಿ ಕ್ಲೀನ್ ಮಾಡ್ಕೋತಾ ಇರಬೇಕು, ನೊಣ ಕುತ್ಕೊಳ್ದಂಗೆ ನೋಡ್ಕೋತಾ ಇರಬೇಕು, ಅದ್ರ ಕಡೆ ನಿಗಾ ವಹಿಸ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಈ ಮೂಗ್ದಾರದಲ್ಲಿ ಒಂದು ಕೊಳೆ ರೋಗ ಬರುತ್ತೆ, ಆ ಮೂಗ್ದಾರನ ತಿರುಗಿಸ್ತಾ ಇರಬೇಕು ಆ ಕೊಳೆ.
ಹ್ಮ್ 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 ಅವಾಗವಾಗ ತಪಾಸಣೆ ಮಾಡಿಸ್ತಾ ಇರ್ತೀರಾ?
ಹೌದು ಮೇಡಮ್, ಡೈರಿಯಿಂದನೂ ಕೂಡ ಡಾಕ್ಟರ್ ಬರ್ತಾರೆ ಸರ್ಕಾರಿ.
ಹಾಲನ್ನ ತಾವೇ ಕರಿತೀರಾ?
ಹೌದು ಮೇಡಮ್, ನಾವೇ ಕರೆಯೋದು, ನಮ್ಮ ಮನೆಯವ್ರು ಇಬ್ರು ಸೇರಿ ಕರಿತೀವಿ.
ಹ್ಮ್ ಹ್ಮ್ ಡೈರಿಗೆ ಹಾಲು ಹಾಕೋದ್ರಿಂದ ತಮಗೆ ಲಾಭ ಸಿಗ್ತಾ ಇದೆ?
ಹೌದು ಮೇಡಮ್, ಇವಾಗ ಹಸು ನಾಟಿ ಹಸುಗೆ ಐವತ್ತರಿಂದ ಅರವತ್ತು ರೂಪಾಯಿ ಲೀಟ್ರಿಗೆ ಸಿಗುತ್ತೆ ಮೇಡಮ್.
ಹ್ಮ್ ಹ್ಮ್
ಸೀಮೆ ಹಸು ನಾಲ್ಕಿಂತ ಹೆಚ್ಚಿಗೆ ದೇಸಿ ಹಸುಗೆ ಸಿಗುತ್ತೆ
ಹ್ಮ್ ಆಹಾರ ಇವಾಗ ಬೇಸಿಗೆ ಇದೆ, ಏನ್ ಆಹಾರ ನೀಡ್ತೀರಾ?
ಮೇಡಮ್. ರಾಗಿ ಬೆಳೆದಿರ್ತೀವಲ್ಲ, ಅದು ಒಣ ಹುಲ್ಲು ಇಟ್ಕೊಂಡಿರ್ತೀವಿ, ನೀರ್ ಇರ್ತದಲ್ವಾ, ಫಾರಂ ಹುಲ್ಲು ಬೆಳೆದಿರ್ತೀವಿ, ಮುಸ್ಕಿನ ಜೋಳದ ಮೇವು ಇಟ್ಕೊಂಡಿರ್ತೀವಿ, ಚಾಪ್ ಕಟ್ರ್ ತಗೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಸರ್ಕಾರದ ಬೆಲೆಯಲ್ಲಿ ಸಬ್ಸಿಡಿ ಬೆಲೆನಲ್ಲಿ ಕೊಟ್ಟಿರ್ತಾರೆ ತೋಟಗಾರಿಕೆಯಲ್ಲಿ, ಕೃಷಿ ಇಲಾಖೆಯಲ್ಲಿ, ಮತ್ತೆ ವೆಟರ್ನರಿ ಆಸ್ಪತ್ರೆಯಲ್ಲಿ ಎಲ್ಲ ನಮಗೆ ಸಬ್ಸಿಡಿ ಬೆಲೆಯಲ್ಲಿ ನೇರವಾಗಿ ಸಾಕಷ್ಟು ಸೌಲಭ್ಯಗಳು ರೈತರಿಗೆ ಇರ್ತದೆ.
ಹ್ಮ್ ಹ್ಮ್
ಹೌದು ಮೇಡಮ್, ಅದನ್ನೆಲ್ಲ ತಗೊಂಡಿದ್ದೀವಿ.
ಉಪಯೋಗಿಸ್ಕೊಳ್ತಾ ಇದ್ದೀರಾ. ಏನಂದ್ರೆ ಆ ಮಾಹಿತಿಯನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ.
ಹೌದು ಮೇಡಮ್, ಹೌದು. ಇವಾಗ ಕೃಷಿ ಇಲಾಖೆಯಿಂದ.
ಇವತ್ತು ಹಸುವಿನ ಗಂಜಲಕ್ಕೂ ಕೂಡ ಬಹಳಷ್ಟು ಪ್ರಾಮುಖ್ಯತೆ ಇದೆ.
ಹೌದು ಮೇಡಮ್, ಇವಾಗ ಹಾಲಿಗಿಂತ ಗಂಜಲಕ್ಕೂ ಬೇಡಿಕೆ ಜಾಸ್ತಿ ಇದೆ.
ಹ್ಮ್ ಹಾ ಹಾ
ಸಿಟಿಯವ್ರ ಗಂಜಲನು ಕೂಡ ತಗೊಂಡು ಹೋಗ್ತಾರೆ.
ಹೌದು, ಮತ್ತದರ ಸಗಣಿ ಕೂಡ ಅಷ್ಟೇ ಒಳ್ಳೆ ಗೊಬ್ಬರ.
ಅದರಿಂದ ನಾವು ಗೋಮೂತ್ರದಿಂದ. ಹೌದು ಮೇಡಮ್, ಇವಾಗ ಸಾವಯವ ಕೃಷಿ ಇರ್ಬೋದು, ಇವಾಗ ಮಾಮೂಲಿ ಗೊಬ್ಬರದಿಂದಾನೇ ನಾವು ನಾವು ಇನ್ನೇನು ಬೇರೆ ಹಾಕಲ್ಲ ಮೇಡಮ್, ಗೊಬ್ಬರನೇ ಹಾಕೋದು ನಾಟಿ ಹಸು.
ಹ್ಮ್ ಹ್ಮ್ ಸಾವಯವ ಗೊಬ್ಬರವನ್ನೇ ಎಲ್ಲದಕ್ಕೂ ಬಳಸ್ತೀರಾ.
ಹೌದು ಮೇಡಮ್, ಎಲ್ಲದಕ್ಕೂ ಅನುಕೂಲ ಇದೆ ಮೇಡಮ್.
ಹ್ಮ್ ಹ್ಮ್ ಇನ್ನು ಮೇಕೆ ಕುರಿ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ಇದ್ರಗಳ ಜೊತೆಗೆ ಅದನ್ನ ಹೇಗೆ ನಾವು ನೀವು ನಿಭಾಯಿಸ್ತಾ ಇದ್ದೀರಾ?
ಮೇಡಮ್, ಮೇಕೆನೂ ಇದೆ, ಕುರಿನೂ ಇದೆ.
ಹ್ಮ್ ಹ್ಮ್
ಅದೆಲ್ಲ ನಾವೇನು ಟೈಮ್ ಇತ್ತು ಅಂದಾಗ, ನಮ್ಗೆ ಫ್ರೀ ಆಗಿದೆ ಅಂದಾಗ ಒಂದ್ ಎರಡು ಅವರ್ ಬುಟ್ಟಿ ಮೇಯಿಸ್ತೀವಿ.
ಹ್ಮ್ ಹ್ಮ್
ನಮ್ಗೆ ಇವತ್ತೇನೋ ಕೆಲಸ ಜಾಸ್ತಿ ಬ್ಯುಸಿ ಇದ್ದೀವಿ, ಮೇಯ್ಸಕ್ಕಾಗಲ್ಲ ಅಂದಾಗ ಫಾರಮುಲ್ಲೋ ಮುಸ್ಕಿನ ಜೋಳನೋ, ಇಲ್ಲಾಂದ್ರೆ ನಾವು ಅಗಸೆ ಗಿಡ ಅಂತ ಅಡಿಕೆ ಗಿಡದ ಸಾಲು ಮಧ್ಯದಲ್ಲಿ ಒಂದೊಂದು ಹಾಕಿದ್ವಿ, ಬದಿನಲ್ಲೆಲ್ಲ ಸುಬಾಬುಲ್ ಹಾಕಿದ್ದೀವಿ, ಅಗಸೆ ಗಿಡ ಹಾಕಿದ್ದೀವಿ, ನುಗ್ಗೆ ಗಿಡ ಇದೆ, ಮತ್ತೆ ರೇಷ್ಮೆ ಕಡ್ಡಿ ಅಲ್ಲಲ್ಲೇ ಇದೆ, ರೇಷ್ಮೆ ಕಡ್ಡಿನೂ ಕೂಡ ಇದೆ.
ಹ್ಮ್ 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 ಹ್ಮ್
ಅದನ್ನೆಲ್ಲ ಚಾಪ್ ಕಟ್ರ್ ತಗೊಂಡಿದೀವಿ. ಅದನ್ನೆಲ್ಲ ಕಟ್ ಮಾಡಿ ಒಂದು ಕ್ರೇಟಲ್ಲಿ ಹಾಕಿ ಇಟ್ಬಿಟ್ರೆ ನೀಟಾಗಿ ತಿಂತವೆ.
ಹ್ಮ್ ಹ್ಮ್
ನೀರು ಕುಡಿಸಿ ಒಂದ್ ಸ್ವಲ್ಪ ಫೀಡ್, ಸಾಯಂಕಾಲ ಒಂದ್ ಸ್ವಲ್ಪ ಫೀಡ್ ಕೊಟ್ರೆ ಚೆನ್ನಾಗೇ ಬರ್ತವೆ.
ಹ್ಮ್
ಹೊರಗಡೆ ಬಿಟ್ಟು ಮೇಯ್ಸೋದ್ಕಿಂತ ಮನೆಯಲ್ಲೇ ಚೆನ್ನಾಗಿ ಬರ್ತವೆ ಮೇಡಮ್.
ನಿಮ್ಗೆ ಈ ಹಸುವಿನ ಸಗಣಿ ಮತ್ತೆ ಮೇಕೆ ಗೊಬ್ಬರನೇ ಸಾಕು ನಿಮ್ಮ ವ್ಯವಸಾಯಕ್ಕೆ?
ಹೌದು ಮೇಡಮ್, ನಾವು ಹಸುಗಳನ್ನ ಮೇಕೆ ಎಲ್ಲ ಸಾಕಿರೋದು ನಮ್ಮ ಗೊಬ್ಬರಕ್ಕೋಸ್ಕರನೇ ನಾವು ಹೆಚ್ಚು ಕಡಿಮೆ ಅವನು ಹೆಚ್ಚಿಗೆ ಇಟ್ಕೊಂಡಿರೋದು.
ಹ್ಮ್ ಹ್ಮ್.